Hi friends, welcome back to my YouTube channel, All in One Ashik channel. First time ನನ್ನ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಲ್ ಆಪ್ಷನ್ ಪ್ರೆಸ್ ಮಾಡಿ. ಇವತ್ತು ನಾನು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ದೇವರ ದರ್ಶನ ಎಲ್ಲ ಆಯಿತು. ಧರ್ಮಸ್ಥಳ ದರ್ಶನ ಆಗಿ ಊಟ ಎಲ್ಲ ಆಯಿತು. ಹಾಗೆ ಇಲ್ಲಿ ಬಾಹುಬಲಿ ಬೆಟ್ಟಕ್ಕೆ ಈಗ ನಡ್ಕೊಂಡು ಬಂದೆ. ಅಂದರೆ ಬೈಕಲ್ಲಿ ಬಂದದ್ದು ಮೇಲೆವರೆಗೆ, ಮೇಲೆವರೆಗೆ ಬೈಕಲ್ಲಿ ಬಂದು ಇಲ್ಲಿಗೆ ಈಗ ಬಂದೆ. ಬಾಹುಬಲಿ ವಿಗ್ರಹ ನೋಡಿ. ಹಾಗೆ ನಾನು ಇಷ್ಟವರೆಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಬಾಹುಬಲಿ ದೇವರನ್ನು ತೋರಿಸಲಿಲ್ಲ. ಬಾಹುಬಲಿ ಬೆಟ್ಟ ಅಂತಲೇ ಹೆಸರು. ಮತ್ತು ಕಾರ್ಕಳ ಗೊಮ್ಮಟೇಶ್ವರ ತುಂಬ ದೊಡ್ಡದು. ಇದು ಗೊಮ್ಮಟೇಶ್ವರನ ವಿಗ್ರಹ ಇಲ್ಲಿ ಎಷ್ಟು ಫೀಟ್ ಅಂತ ಗೊತ್ತಿಲ್ಲ, ನೋಡ ಅದು ನೋಡ್ಲಿಕ್ಕಾಗ್ತಾ ನೋಡ್ತೇನೆ. ಈಗ ಇವತ್ತು ಅಷ್ಟು ದೇವಸ್ಥಾನ ರಶ್ ಇರಲಿಲ್ಲ, ದೇವಸ್ಥಾನ ಅಷ್ಟು ರಶ್ ಇರಲಿಲ್ಲ ಇಲ್ಲಿ. ಇವತ್ತು ಮಂಗಳವಾರ, ಮತ್ತು S L C public exam ಎಲ್ಲ ಶುರು ಆಯಿತು. ಹಾಗೆ ಜನ ಇಲ್ಲ ದೇವಸ್ಥಾನದಲ್ಲಿ, ಅಷ್ಟು ಸುಲಭದಲ್ಲಿ ದರ್ಶನ ಆಯಿತು. ಕಾಲೆಲ್ಲ ಸುಡ್ತದೆ ನೆಲ, ಬಿಸಿಲು ತುಂಬ ಇದೆ, ಮೂವತ್ತಾರು ಡಿಗ್ರಿ ಇದೆ ಇಲ್ಲಿ. ನಾನು ಈಗ ಅದು ಬಾಹುಬಲಿ ಗೊಮ್ಮಟೇಶ್ವರ ದೇವರ ವಿಗ್ರಹ ಎಷ್ಟು ಎತ್ತರ ಇದೆ ಅಂತ ನೋಡ್ತೇನೆ. ಎಷ್ಟು ಎತ್ತರ ಇದೆ ಗೊತ್ತಿಲ್ಲ. ಇದು
ಕುತ್ಕೊಳಕ್ಕೆ ಅಂತ ಇಲ್ಲ ಇದು.
ಗೊಮ್ಮಟೇಶ್ವರ ದೇವರ ಇದು ವಿಗ್ರಹ ಸ್ಥಾಪನೆ ಆಗುವಾಗ ಎಲ್ಲ ಫೋಟೋ ಎಲ್ಲ ಹಾಕಿದ್ದು ಜಾಗ. ಅಂದರೆ ಆವಾಗ ಆದ ಫೋಟೋ ಎಲ್ಲ ಇದೆ. ಅದು ತಂದದು ಬೈಕಲ್ಲಿ ಆನೆಯ ಮುಖಾಂತರ ಎಲ್ಲ ಇದನ್ನು ಇಳಿಸಿದ್ದು.
ಏ ಬಾ ಪಾಪ, ಏ ಬರ್ರ, ಏ ಅಂಶ ನಿಂತ್ಕೊಳ್ರಿ.
ಮತ್ತು ಇಲ್ಲಿ ಒಂದು ಶ್ರೀ ಶ್ರೀ ರೆಂಜಾಳ ಗೋಪಾಲ ಶ್ರೀ ರೆಂಜಾಳ ಗೋಪಾಲಕೃಷ್ಣ ಶೆಣೈ ಅಂತ ಇದೆ.
ಇದು ಏ ನಿಂತ್ಕೊಳ್ಳಿ.
ಅವರ ಒಂದು ಶಿಲ್ಪಿಗಳು, ಶಿಲ್ಪಿಗಳ ಇವರೇ ಶಿಲ್ಪಿಗಳಂತ ಕಾಣ್ತದೆ.
ಏ ನೀನ್ ನಿಂತ್ಕ, ಹಿಡ್ಕ. ನೀನ್ ನಿಂತ್ಕತಿ? ಹಂಸ,
ಹಾಗೆ ಶಿಲ್ಪಿಗಳ ಮೂರ್ತಿ ಇದೆ ಇಲ್ಲಿ.
ಅಮ್ಮ ಕೊಟ್ಟಾಗ ಅಲ್ಲೋಗ, ಅಮ್ಮ ತಕೋ.
ಶ್ರೀ ರೆಂಜಾಳ ಗೋಪಾಲಕೃಷ್ಣ ಶೆಣೈ ಶಿಲ್ಪಿಗಳು ಅಂತ ಹೆಸರು.
ಏ ಬರೋದಿಲ್ಲ ಇವ್ರು.
ಗೊಮ್ಮಟೇಶ್ವರ ವಿಗ್ರಹ ಕೆತ್ತಿದವರು ಅಂತ ಕಾಣ್ತದೆ.
ಅಯ್ಯೋ, ಅಮ್ಮನ್ ತಕ ಬಾರವಾ, ನೀನ್ ಹೆಂಗ್ ತೆಗಿಬೇಕು ನಾನು?
ಹಾಗೆ
ಬಾರಮ್ಮ ಇಲ್ಲಿ.
ಮತ್ತೆ
ಎದಪ್ಪ.
ಚಂದನ ಅಭಿಷೇಕ, ದೇವರಿಗೆ ಚಂದನ ಅಭಿಷೇಕ ಆದ ಫೋಟೋ ಇದು. ಅದು ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸವಿಯಲ್ಲಿ. ಮತ್ತು ತುಂಬ ಫೋಟೋ ಇದೆ, ಬೇರೆ ಬೇರೆ ಇಸವಿಯಲ್ಲಿ ಆದ ಫೋಟೋ. ಮತ್ತು ಇದು ಧರ್ಮಸ್ಥಳ ರತ್ನಗಿರಿ ಬೆಟ್ಟದ ಬೆಟ್ಟ ಅಂತ ಹಾಗೆ ಹೆಸರು. ಮತ್ತೆ ಇಲ್ಲಿ ಒಂದು ಹೀಗೆ ಕತೆ ಬರ್ದಿದ್ದಾರೆ, ಭಗವಾನ್ ಬಾಹುಬಲಿ ಚರಿತೆ ಅಂತ ಹಾಕಿದ್ದಾರೆ.
ಹ್ಮ್.
ಇದು ಗೊಮ್ಮಟೇಶ್ವರನ ವಿಗ್ರಹ ಎಷ್ಟು ಎತ್ತರ ಇದೆ ಅಂತ ಗೊತ್ತಿಲ್ಲ, ಅದು ನೋಡ್ಬೇಕಷ್ಟೆ.
ಅಲ್ಲಿ ನೋಡ, ಅಲ್ಲಿ ಅಲ್ಲಿ.
ಅಲ್ಲಿ ಬರ್ದಿದ್ದಾರ ಗೊತ್ತಿಲ್ಲ, ನೋಡ. ಸೆಲ್ಫಿ ಸ್ಟಿಕ್ ಟ್ರೈಪಾಡ್ ತರಲಿಲ್ಲ ನಾನು, ಹೀಗೆ ವಿಡಿಯೋ ಮಾಡ್ತಾ ಇದ್ದೇನೆ. ಮತ್ತು ಧ್ವಜಸ್ತಂಭ ಇದೆ ನೋಡಿ, ಗೊಮ್ಮಟೇಶ್ವರ ದೇವರ ಇಲ್ಲಿ ಎದುರು ಧ್ವಜಸ್ತಂಭ. ಬಿಸಿಲಲ್ಲಿ ಕಂಡಾಟ ಬಿಸಿಲು ಉಂಟು, ಉರಿ ಬಿಸಿಲು ಅಂತ ಹೇಳ್ತಾರಲ್ಲ ಹಾಗೆ ಉಸಿ ಬಿಸಿಲು ಅಂದರೆ ಬಿಸಿಲು. ಆನೆಯ ಮೇಲೆ ಹತ್ತಬಾರದಂತ ಹಾಕಿದ್ದಾರೆ, ಮೂರ್ತಿ ಮೇಲೆ ಆನೆಯ ಮೇಲೆ ಹತ್ತಬಾರದಂತ ಹಾಕಿದ್ದಾರೆ ಬಂದವರು ಭಕ್ತಾದಿಗಳು. ಒಳಗೆ ಪ್ರವೇಶ ಇಲ್ಲ ಅಂತ ಅಲ್ಲಿ ಸಹ ಇದೆ ಮೇಲೆ. ಮೇಲೆ ಹೋಗುವ ಬನ್ನಿ. ಈಗ ಇಲ್ಲಿಗೆ ವಿಡಿಯೋ ಪರ್ಮಿಷನ್ ಉಂಟಾ ಗೊತ್ತಿಲ್ಲ, ವಿಡಿಯೋ ಎಲ್ಲ ಮಾಡ್ಬೋದಾ ಗೊತ್ತಿಲ್ಲ. ಬಾ, ಬಿಸಿ ಬಿಸಿ ಕಾಲು ಸುಡ್ತದೆ. ದೇವರನ್ನು ಗೋಪ ಗೊಮ್ಮಟೇಶ್ವರ ದೇವರನ್ನು ನಾನು ತೋರಿಸ್ತೇನೆ. ಬುದ್ಧ ಅಂತಲೂ ಹೇಳ್ತಾರೆ, ವಿಷ್ಣುವಿನ ಅವತಾರ, ಬುದ್ಧ ಅವತಾರ ಅಂತ ಸಹ ಹೇಳ್ತಾರೆ. ದೇವರ ತೋರಿಸ್ತಾ ಇದ್ದೇನೆ. ಬಿಸಿಲಲ್ಲಿ ಆಗ್ತಾ ಇಲ್ಲ ಅಷ್ಟು, ನಡಿಲಿಕ್ಕೆ ಆಗ್ತಾ ಇಲ್ಲ, ಭಯಂಕರ ಕಾಲು ಸುಡ್ತಾ ಇದೆ, ಕಾಲು ಸುಡ್ತಾ ಇದೆ ಸಿಕ್ಕಾಪಟ್ಟೆ. ಆದರೂ ನಿಮಗೆ ನಾನು ವಿಡಿಯೋ ಮಾಡಿ ತೋರಿಸುವ ಅಂತ. ಕಾಲು ಸುಡಿದ್ರಲ್ಲಿ ಆಗುದಿಲ್ಲ, ಯಾವ ಎಂಥ ಕಾಲು ಸುಡ್ತಾ ಅಂತಿಲ್ಲ, ಬಿಸಿ ಬಿಸಿ ಆಗ್ತದೆ ಕಾಲು. ನೆರಳಲ್ಲಿ ಹೋಗ್ಬೇಕು ಅಷ್ಟು ನಡ್ಕೊಂಡು. ಓಕೆ, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. ಇನ್ನೊಂದು ಹೊಚ್ಚ ಹೊಸ ವಿಡಿಯೋ ಒಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿಯವರೆಗೆ ಕಾಯ್ತಾ ಇರಿ, ಬಿಂದಾಸ್ ಆಗಿರಿ, ಚಿಲ್ಲಾಗಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿಯ ತನಕ ಕಾಯ್ತಾ ಇರಿ. Okay, bye.